ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತದ ಪ್ರಧಾನಿ Narendra Modi ಯವರು Ukrain ದೇಶದ ರಾಜಧಾನಿ ಕಿಯಾವ್ ನಗರಕ್ಕೆ ಭೇಟಿ ಕೊಟ್ಟರು. ಈ ಮೂಲಕ ಐತಿಹಾಸಿಕ ಸಂದರ್ಭಕ್ಕೆ ಪ್ರಧಾನಿ ಮೋದಿಯವರು ಸಾಕ್ಷಿಯಾದರು. ಅದರಲ್ಲೂ ಕೂಡ ಪ್ರಧಾನಿ Narendra Modi ಯವರ ಆಗಮನಕ್ಕೆ ಇಡೀ Ukrain ಕಾದು ಕುಳಿತಿತ್ತು. ಹೀಗಾಗಿ ಭಾರತದ ಪ್ರಧಾನಿಯನ್ನ Ukrain ದೇಶದಲ್ಲಿ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ಇದೇ ಸಮಯದಲ್ಲಿ Ukrain ಅಧ್ಯಕ್ಷರನ್ನ ಪ್ರಧಾನಿ ಮೋದಿ ಆತ್ಮೀಯವಾಗಿ ಅಪ್ಪಿಕೊಂಡ್ರು. ಯುದ್ಧ, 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 ಹೀಗೆ ಜಗತ್ತಿನಲ್ಲಿ ಮತ್ತೊಮ್ಮೆ ಯುದ್ಧದ ದಾಹ ಹೆಚ್ಚಾಗಿದೆ. Russia ಹಾಗೆ Ukrain ಯುದ್ಧ ಇದೀಗ ಇಡೀ ಜಗತ್ತನ್ನ ಎರಡು ಹೋಳು ಮಾಡಿ ಹಾಕಿದೆ. ಹೀಗಾಗಿ ತಿಕ್ಕಾಟ ಕೂಡ ಜೋರಾಗಿದೆ. ಒಂದ್ ಕಡೆ ಅಮೆರಿಕ ಹಾಗೆ ನ್ಯಾಟೋ ಒಕ್ಕೂಟದ ದೇಶಗಳೆಲ್ಲ ಸೇರಿ ಪಾಶ್ಚಿಮಾತ್ಯ ದೇಶಗಳ ಒಕ್ಕೂಟದ ಮೂಲಕ Ukrain ಗೆ ಬೆಂಬಲವನ್ನ ನೀಡ್ತಾ ಇವೆ. Russia ಕೂಡ ಇದಕ್ಕೆ ತಿರುಗೇಟು ಕೊಡುವಂತೆ ಚೀನಾ ಉತ್ತರ ಕೊರಿಯಾ ಜೊತೆಗೆ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ. ಇದು ಪರಿಸ್ಥಿತಿಯನ್ನ ಕೈಮೀರಿ ಹೋಗುವಂತೆ ಮಾಡ್ತಾ ಇದೆ. ಇನ್ನು ಭಾರತ ಸಾರಿದೆ ಶಾಂತಿಯ ಸಂದೇಶ. ಹೌದು, ಹೀಗೆ ಭಾರತವನ್ನ ಕೂಡ ಒಂದೇ ಗುಂಪಿಗೆ ಸೇರಿಸುವ ಪ್ರಯತ್ನಗಳು ನಡೀತಾ ಇವೆ. ಆದರೆ ಭಾರತ ಮಾತ್ರ ಈ ವಿಚಾರದಲ್ಲಿ ಜಾಣ ನಡೆಯನ್ನ ಇಡ್ತಾ ಇದೆ. ಪ್ರಧಾನಿ ಮೋದಿಯವರ ಸರ್ಕಾರ ಯಾವುದೇ ಒಂದು ಗುಂಪಿನ ಜೊತೆಗೆ ಭಾರತವನ್ನ ಗುರುತಿಸದೆ ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ನೀಡ್ತಾ ಇದೆ. ಹೀಗೆ ಮೋದಿಯವರ ಸರ್ಕಾರದ ನಡೆ ಇಡೀ ಪ್ರಪಂಚಕ್ಕೆ ಮಾದರಿಯೂ ಆಗ್ತಾ ಇದೆ. ಹೀಗಿದ್ದಾಗಲೇ ಪ್ರಧಾನಿ ಮೋದಿಯವರು Ukrain ದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲದೆ Ukrain ದೇಶದ ರಾಜಧಾನಿಯಲ್ಲಿ ನಿಂತು ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದ್ದಾರೆ. ಒಟ್ನಲ್ಲಿ ಕೆಲವು ದಿನಗಳ ಹಿಂದೆ ಪ್ರಧಾನಿ Narendra Modi ಯವರು Russia ಗೆ ಭೇಟಿ ನೀಡಿ ಬಂದ ಸಮಯದಲ್ಲಿ ಇದೇ Ukrain ಕೋಪಗೊಂಡಿತ್ತು. ಆದರೆ ಇದೀಗ Ukrain ದೇಶಕ್ಕೆ ಪ್ರಧಾನಿ ಮೋದಿಯವರು ಭೇಟಿ ನೀಡಿದ ಸಮಯದಲ್ಲಿ ಅತಿದೊಡ್ಡ ಸ್ವಾಗತ ಸಿಕ್ಕಿದೆ. ಹೀಗೆ ಭಾರತದ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಅಲ್ಲದೆ ಭಾರತ ಎಲ್ಲಾ ದೇಶಗಳ ಜೊತೆಯಲ್ಲಿ ಉತ್ತಮ ಸಂಬಂಧವನ್ನ ಇಟ್ಕೊಳ್ಳುವಂತಹ ಸೂಚನೆಯನ್ನ ಈ ಮೂಲಕ ನೀಡ್ತಾ ಇದೆ. ಈಗ ಪಿಎಂ ಮೋದಿಯವರ Ukrain ಭೇಟಿ ಜಾಗತಿಕ ಮಟ್ಟದಲ್ಲಿ ಕೂಡ ಗಮನವನ್ನ ಸೆಳೀತಾ ಇದೆ. ಮಧ್ಯಪ್ರಾಚ್ಯದಲ್ಲಿ ದಿನದಿಂದ ದಿನಕ್ಕೆ ಸಮಸ್ಯೆ ವಿಪರೀತ ಆಗ್ತಾ ಇದೆ. ಹಮಾಸ್ ಮುಖ್ಯಸ್ಥ ಹಾಗೂ Hezbollah ಟಾಪ್ ಕಮಾಂಡರ್ ಹತ್ಯೆ ಬಳಿಕ Israel ಇಕ್ಕಟ್ಟಿಗೆ ಸಿಲುಕಿದೆ. ಇದರ ನಡುವೆ Iran ಬೆಂಬಲಿತ ಮತ್ತೊಂದು ಸಂಘಟನೆಯ ಟಾಪ್ ಕಮಾಂಡರ್ನ ಹತ್ಯೆ ಮಾಡಿರುವ Israel ಉರಿಯುವ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಿದೆ. ಈಗ ಆ ಸಂಘಟನೆ ಕೂಡ Israel ವಿರುದ್ಧ ಸೇಡು ತೀರಿಸಿಕೊಳ್ಳಿಕ್ಕೆ ಮುಂದಾಗಿದೆ. ಇದಿಷ್ಟೇ ಅಲ್ಲ, ವಿದೇಶದಲ್ಲಿರುವ ಇಸ್ರೇಲಿಗರ ಮೇಲೆ ದಾಳಿ ನಡೆಸಲಿಕ್ಕೆ ಕೂಡ ಪ್ಲಾನ್ ಮಾಡ್ತಾ ಇದ್ದು ಸ್ವತಃ Benjamin Netanyahu ಅವರ ಪುತ್ರನನ್ನ ಟಾರ್ಗೆಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತೊಂದರಂದು ದಕ್ಷಿಣ Lebanon ನಲ್ಲಿ ಫತಾಹ್ ಸಂಘಟನೆಯ ಟಾಪ್ ಕಮಾಂಡರ್ ಖಲೀಲ್ ಮಗ್ದಾನನ್ನ Israel ಸೇನೆ ಹೊಡೆದುರುಳಿಸಿತು. ಇದರಿಂದ ಫತಾಹ್ ಸಂಘಟನೆ ಕೂಡ Israel ವಿರುದ್ಧ ಉರಿದುರಿದು ಬೀಳ್ತಾ ಇದೆ. ಇದರೊಂದಿಗೆ ಇಸ್ಮಾಯಿಲ್ ಹನಿಯೆ ಹಾಗೂ ಫಹದ್ ಸುಕ್ರಾ ಹತ್ಯೆಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳುವ Iran ಹಾಗೂ Hezbollah ಗುಂಪಿನ ಜೊತೆಗೆ ಫತಾಹ್ ಕೂಡ ಸೇರ್ಕೊಂಡಿದೆ. ಇದು ಇಸ್ರೇಲ್ಗೆ ನುಂಗಲಾರದ ತುತ್ತಾಗಿದ್ದು ದೊಡ್ಡ ಯುದ್ಧದ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಖಲೀಲ್ ಮಗ್ದಾನನ್ನ ಕೊಂದಿದ್ದಕ್ಕಾಗಿ Israel ವಿರುದ್ಧ ತೀವ್ರ ಕಿಡಿಕಾರಿರುವ ಹಿರಿಯ ಅಧಿಕಾರಿ ಫತಾಹ್ ಅಧಿಕಾರಿ ತೌಫಿಕ್ ತಿರಾವಿ ಪ್ರಾದೇಶಿಕ ಯುದ್ಧವನ್ನು ಸೃಷ್ಟಿಸುವ ಸಲುವಾಗಿ Israel ಈ ರೀತಿ ಕೃತ್ಯವನ್ನು ಎಸಗಿದೆ. ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆಯನ್ನು ಮತ್ತಷ್ಟು ಹೆಚ್ಚಿಸೋದು ಇಸ್ರೇಲ್ನ ಉದ್ದೇಶವಾಗಿದೆ ಅಂತ ಹೇಳಿದ್ದಾರೆ. ಈಗಾಗಲೇ ಉತ್ತರ Israel ಮೇಲೆ Hezbollah ಸಂಘಟನೆ ನಿರಂತರ ರಾಕೆಟ್ ದಾಳಿ ನಡೆಸ್ತಾ ಇದ್ದು, Hezbollah ಜೊತೆಗೆ ಫತಾಹ್ ಕೂಡ ಸೇರಿ ದಾಳಿ ಶುರು ಮಾಡಿದ್ರೆ ಇಸ್ರೇಲ್ಗೆ ಭಾರಿ ಸಂಕಷ್ಟ ಎದುರಾಗೋದಂತೂ ಖಂಡಿತ. ಇನ್ನು Israel ಮೇಲೆ ನೇರ ದಾಳಿ ನಡೆಸೋದ್ರ ಜೊತೆಗೆ ಬೇರೆ ಬೇರೆ ದೇಶದಲ್ಲಿರುವ ಇಸ್ರೇಲಿಗರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸುವ ತಂತ್ರವನ್ನ ಇಸ್ರೇಲಿ ವಿರೋಧಿ ಪಡೆ ಹೆಣಿತಾ ಇದೆ. ಪ್ರಮುಖವಾಗಿ Israel ರಾಯಭಾರ ಕಚೇರಿಗಳು, ಹಿರಿಯ ಅಧಿಕಾರಿಗಳು, ಯಹೂದಿ ಸಮುದಾಯ ಕೇಂದ್ರಗಳ ಮೇಲೆ ದಾಳಿ ನಡೆಸಬಹುದು ಅಂತ ಇಸ್ರೇಲ್ನ ರಾಷ್ಟ್ರೀಯ ಭದ್ರತಾ ಮಂಡಳಿ ಎಚ್ಚರಿಕೆ ನೀಡಿದೆ. ಇದರ ನಡುವೆಯೇ ಕೆನಡಾದ ಸುಮಾರು ನೂರು ಯಹೂದಿ ಚರ್ಚ್ಗಳಿಗೆ ಬಾಂಬ್ ಬೆದರಿಕೆ ಹೋಗಿರೋದು Israel ಅನ್ನ ಕಂಗೆಡಿಸಿದೆ. Iran ಜೊತೆಗಿನ ಉದ್ವಿಗ್ನತೆಯ ನಡುವೆಯೇ Israel ಪ್ರಧಾನಿ Benjamin Netanyahu ಅವರ ಪುತ್ರನಿಗೆ ಜೀವ ಭಯ ಕಾಡ್ತಾ ಇದೆ. ಅಮೆರಿಕದಲ್ಲಿರುವ ಯೈರ್ ನೆತನ್ಯಾಹು ಅವರನ್ನ ಟಾರ್ಗೆಟ್ ಮಾಡಲಾಗಿದೆ ಎಂಬ ಮಾಹಿತಿ ಸಿಕ್ಕಿದೆ. ಮಿಯಾಮಿಯ ಯೈರ್ ನೆತನ್ಯಾಹು ಅವರ ಮನೆಯ ಬಳಿ ಸಂಶಯಾಸ್ಪದ ವಸ್ತು ಸಿಕ್ಕ ಬೆನ್ನಲ್ಲೇ ಆ ಮನೆಯನ್ನ ಲಾಕ್ಡೌನ್ ಮಾಡಲಾಗಿದ್ದು, ಯಾರು ಹೊರಗಡೆ ಬರಬೇಡಿ, ಕಿಟಕಿಗಳ ಬಳಿ ಹೋಗಬೇಡಿ ಅಂತ ಭದ್ರತಾ ಸಿಬ್ಬಂದಿ ಎಚ್ಚರಿಕೆ ನೀಡಿದ್ದಾರೆ. ಯೈರ್ ನೆತನ್ಯಾಹು ಮನೆ ಬಳಿ ಬಾಂಬ್ ಇತ್ತು ಎಂಬ ವದಂತಿ ಎಲ್ಲಾ ಕಡೆಯೂ ಹಬ್ಬಿದೆ ಅಂತ ವರದಿ ಮಾಡಲಾಗ್ತಾ ಇದೆ. ಇದರ ನಡುವೆಯೇ ಇಸ್ರೇಲ್ನ ಮಾಜಿ ಸೇನಾಧಿಕಾರಿಯೊಬ್ಬರು ವರ್ಷದಲ್ಲೇ Israel ಪತನಗೊಳ್ಳುತ್ತೆ ಅಂತ ಹೇಳಿರೋದು ತೀವ್ರ ಕುತೂಹಲವನ್ನ ಕೆರಳಿಸಿದೆ. ನಿವೃತ್ತ ಮೇಜರ್ ಜನರಲ್ ಇತಾಜಿಕ್ ಬ್ರಿಕ್ ಮಧ್ಯಪ್ರಾಚ್ಯದಲ್ಲಿ Israel ಎಲ್ಲರೊಂದಿಗೂ ಕೂಡ ದ್ವೇಷವನ್ನ ಕಟ್ಟಿಕೊಳ್ತಾ ಇದೆ. ಪ್ರಬಲ Hezbollah ಜೊತೆಯೂ ಗಲಾಟೆ ಮಾಡ್ತಾ ಇರೋದು ಇಸ್ರೇಲ್ಗೆ ಅಪಾಯಕಾರಿ. ಸದ್ಯದ ಪ್ರಧಾನಿಯನ್ನ ಬದಲಿಸಬೇಕು, ಇಲ್ದಿದ್ರೆ Israel ಉಳಿಯಲ್ಲ ಎಂದಿರೋದು ನೆತನ್ಯಾಹುಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಒಟ್ನಲ್ಲಿ Israel ಹಾಗೂ Iran ನಡುವಿನ ಮತ್ಸರದಿಂದ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಗಂಭೀರವಾಗಿದೆ. ಇಸ್ರೇಲ್ಗೆ ಶತ್ರುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, Iran Hezbollah ಜೊತೆಗೆ ಫತಾಹ್ ಕೂಡ ಈಗ ಸೇರಿದೆ. ಇದನ್ನು Israel ಯಾವ ರೀತಿ ಎದುರಿಸ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
You talked about Prime Minister Modi's visit to Moscow last month, and a lot of people here were very upset to see that embrace between the two leaders.
You know, in our part of the world, when people meet people, they are given to embracing each other. It may not be part of your culture, but I assure you it's part of ours.
ಸ್ನೇಹಿತರೆ, Narendra Modi Ukrain ಗೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ Narendra Modi Ukrain ನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರನ್ನ ಅಪ್ಪಿಕೊಂಡಿದ್ದಾರೆ. ಇದೀಗ ಇದರ ಕುರಿತು ಪಾಶ್ಚಿಮಾತ್ಯ ದೇಶಗಳಿಂದ ಭಾರಿ ಟೀಕೆಗಳು ಕೇಳಿ ಬರ್ತಾ ಇದೆ. ಏನಂತ ಹೇಳಿದ್ರೆ, ಪ್ರಧಾನಿ Narendra Modi Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ಕೂಡ ಅಪ್ಪಿಕೊಂಡಿದ್ರು. ಇದೀಗ ಅವರು ಅಲ್ಲಿ ತಬ್ಬಿಕೊಂಡು ಅಥವಾ Russia ಗೆ ಭೇಟಿ ಕೊಟ್ಟು ಆರು ವಾರಗಳ ಬಳಿಕ ಇದೀಗ Ukrain ಗೆ ಭೇಟಿ ಕೊಟ್ಟು ಅಲ್ಲಿನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿಯನ್ನ ಅಪ್ಪಿಕೊಂಡಿದ್ದಾರೆ ಅಂತ ಹೇಳಿ ತಮಾಷೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ವಿದೇಶಾಂಗ ಸಚಿವರಾದ ಎಸ್ ಜೈಶಂಕರ್ ಅವರು ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಷ್ಟಕ್ಕೂ ಎಸ್ ಜೈಶಂಕರ್ ಅವರು ಏನು ಹೇಳಿದ್ರು ನೋಡೋಣ. ಸ್ನೇಹಿತರೆ, ಈ ಹಿಂದೆ Narendra Modi ಯವರು ಪುಟಿನ್ ಅವರನ್ನ ಭೇಟಿಯಾದಾಗ ಅವರನ್ನ ಅಪ್ಪಿಕೊಂಡು ಆ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ Ukrain ನ ಅಧ್ಯಕ್ಷ ರಕ್ತಸಿಕ್ತ ನಾಡು ಅಥವಾ ಇಂತಹ ಯುದ್ಧಕ್ಕೆ ಕಾರಣವಾದಂತಹ ಅತ್ಯಂತ ಕ್ರೂರ ಮನುಷ್ಯನನ್ನ ಮೋದಿಯವರು ಅಪ್ಪಿಕೊಂಡಿದ್ದಾರೆ ಅಂತ ಹೇಳಿ ಅವರ ಹೆಸರನ್ನ ಉಲ್ಲೇಖಿಸದೆ ಜೆಲೆನ್ಸ್ಕಿ ಅವರು ಪೋಸ್ಟ್ ಮಾಡಿದ್ರು. ಇದೀಗ Narendra Modi ಯವರು Ukrain ಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿ ನಡೆದಿದ್ದು, ಜೈಶಂಕರ್ ಅವರ ಬಳಿ ಆಗ ಪುಟಿನ್ ಅವರ ಅಪ್ಪುಗೆ, ಈಗ ಜೆಲೆನ್ಸ್ಕಿ ಅವರ ಜೊತೆಗೆ ಭೇಟಿಯ ಕುರಿತು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಪ್ರಶ್ನೆ ಕೇಳುವಂತಹ ಸಂದರ್ಭದಲ್ಲಿ ಆಲಿಂಗನ ಅಥವಾ ಹಗ್ ಅಪ್ಪುಗೆ ಕೊಟ್ಟಿದ್ದರ ಬಗ್ಗೆ ಕೂಡ ಕೇಳಲಾಯಿತು. ಆಗ ಜೈಶಂಕರ್ ಅವರು ಒಂದು ಉತ್ತರವನ್ನು ಕೊಟ್ಟರು. ಏನಂತ ಹೇಳಿದ್ರೆ, ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಜನರು ಜನರನ್ನ ಭೇಟಿಯಾದಾಗ ಅವರು ಒಬ್ಬರ ಇನ್ನೊಬ್ಬರನ್ನ ಅಪ್ಪಿಕೊಳ್ತಾರೆ. ಅದು ನಿಮ್ಮ ಸಂಸ್ಕೃತಿಯ ಭಾಗವಾಗದೇ ಇರಬಹುದು, ಆದರೆ ನಮ್ಮ ಸಂಸ್ಕೃತಿಯ ಭಾಗವಾಗಿದೆ ಅಂತ ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ. ಒಂದು ಇದೇ ರೀತಿಯಲ್ಲಿ ಪ್ರಧಾನಿ ಮೋದಿಯವರು ಜೆಲೆನ್ಸ್ಕಿ ಅವರನ್ನ ಅಪ್ಪಿಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಹೀಗಂತ ಪಾಶ್ಚಿಮಾತ್ಯ ವರದಿಗಾರರಿಗೆ, ಅಂದ್ರೆ ಬಿ ಬಿ ಸಿಯ ವರದಿಗಾರರಿಗೆ ಜೈಶಂಕರ್ ಅವರು ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರವನ್ನ ಕೊಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ಜೈಶಂಕರ್ ಅವರ ಬಳಿ ಆಯಿಲ್ ಖರೀದಿಯ ಬಗ್ಗೆ ಕೂಡ ಮಾತಾಡಿದ್ರು. Russia ದೊಂದಿಗೆ ನೀವು ಆಯಿಲ್ ಖರೀದಿಸುತ್ತಾ ಇರೋದು ರಾಜಕೀಯವಾಗಿ ಒಂದು ಸ್ಟ್ರಾಟಜಿಯಾ ಅಂತೆಲ್ಲ ಕೇಳಿದಾಗ ನೀವು ಯಾಕೆ ಆ ರೀತಿಯಾಗಿ ನೋಡ್ತಾ ಇದ್ದೀರಿ, ಭಾರತ ಆಯಿಲ್ ಕನ್ಸ್ಯೂಮರ್ ಹೆಚ್ಚಿದ್ದಾರೆ, ಹಾಗಾಗಿ ನಾವು ಅನಿಲ ಖರೀದಿಯನ್ನ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
You know, in our part of the world, when people meet people, they are given to embracing each other. It may not be part of your culture, but I assure you it's part of ours. Uh, so, in fact, today I think I saw the Prime Minister also embrace President Zelensky, and I've seen him do it with a number of other leaders in a number of other places. Uh, so I think perhaps we have a, uh, slightly cultural uh, a gap here in terms of uh, what uh, these courtesies mean.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.